ಹಾಸನ ಜಿಲ್ಲೆಯಲ್ಲಿ ಡೆಂಘಿ ಪ್ರಕರಣಗಳು ಹೆಚ್ಚಾದ ಹಿನ್ನೆಲೆಯಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಜಿಲ್ಲೆಯ ಆರೋಗ್ಯ ಅಧಿಕಾರಿಗಳ ಜೊತೆ ನಿನ್ನೆ ಸಭೆ ನಡೆಸಿದರು. ಈ ವೇಳೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಸಭೆಯಲ್ಲಿ ಸಂಸದ ಶ್ರೇಯಸ್ ಪಟೇಲ್, ಡೆಂಘಿ ನಿಯಂತ್ರಣಕ್ಕೆ ಜಿಲ್ಲಾ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಗಳು ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಳ್ಳಬೇಕು, ವೈದ್ಯರ ಕೊರತೆ ಆಗದಂತೆ ಎಚ್ಚರಿಕೆ ವಹಿಸಬೇಕು ಎಂದರು. ತಾಲೂಕು ಹಾಗೂ ಸಮುದಾಯ ಆರೋಗ್ಯ ಕೇಂದ್ರಗಳ ವೈದ್ಯಾಧಿಕಾರಿಗಳ ಮಾಹಿತಿ ಪಡೆದ ಸಂಸದರು, ಸಮುದಾಯ ಆರೋಗ್ಯ ಕೇಂದ್ರದಲ್ಲೂ ಡೆಂಘಿ ಚಿಕಿತ್ಸೆಗೆ ಬೇಕಾದ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ಸೂಚಿಸಿದರು.
ಪ್ರತಿ ಮನೆಗೂ ಭೇಟಿ ಮಾಡೋ ಅಂತ ಕೆಲಸವನ್ನ ಆಶಾ ಕಾರ್ಯಕರ್ತೆಯರು ಮಾಡ್ತಿದ್ದಾರೆ.
ಸ್ಥಳೀಯವಾಗಿ ಪಿಡಿಓ ಹಾಗೂ ಶಾಲಾ ಶಿಕ್ಷಕರ ಮೂಲಕ ಗ್ರಾಮೀಣ ಪ್ರದೇಶಗಳಲ್ಲಿ ಡೆಂಘಿ ನಿಯಂತ್ರಣ ಬಗ್ಗೆ ಜಾಗೃತಿ ಮೂಡಿಸುವಂತೆ ಸಲಹೆ ನೀಡಿದರು.
ಎಲ್ಲಿ ನೀರ್ ನಿಂತಿದೆ, ಆಮೇಲೆ ಅದಕ್ಕೆ ಟೆಸ್ಟ್ ಏನೇನ್ ವಿವಿಧ ಟೆಸ್ಟ್ ಮಾಡ್ಬೇಕು ಎಲ್ಲವನ್ನ ಆಶಾ ಕಾರ್ಯಕರ್ತೆಯರು ಮಾಡ್ತಾ ಇದ್ದಾರೆ. ಸನ್ನದ್ಧವಾಗಿ ಕೆಲಸ ಸರಾಗವಾಗಿ ಆಗ್ತಾ ಇದೆ. ಜೊತೆಗೆ ತಾಲೂಕ್ ಹಾಸ್ಪಿಟಲ್ಗೆ ಜ್ವರ ಅಂತ ಬಂದಾಗ ಫಸ್ಟ್ ಏನು ಎಷ್ಟು 50,000 ಬರೋವರೆಗೂ ಅಲ್ಲೇ ಚೆಕ್ ಮಾಡ್ತಿರಲ್ಲ, ಒಂದು ಟ್ರೀಟ್ಮೆಂಟ್ ಕೊಡ್ತೀವಿ PHC CHC. ಪರಿಸ್ಥಿತಿ ಮಿತಿ ಮೀರಿದಾಗ ಜಿಲ್ಲಾಸ್ಪತ್ರೆಗೆ ರೆಫರ್ ಮಾಡ್ಬೇಕು ಅಂತ ನಮ್ಮೆಲ್ಲ ವೈದ್ಯಾಧಿಕಾರಿಗಳು ನಾವು ಅದ್ರ ಬಗ್ಗೆ ಗಮನ ಹರಿಸಿದ್ವಿ. ಒಂದು ಸಹಾಯವಾಣಿ ಮಾಡಕ್ಕೆ ನಾವಾಗ್ಲೇ ಎಲ್ಲ ಕ್ರಮ ತಗೊಂಡಿದ್ದೀವಿ. ಅದನ್ನ ಈಗ ಜಿಲ್ಲಾಧಿಕಾರಿಗಳ ಜೊತೆ ಈಗ ಮುಂದೆ ಈಗ ಅದನ್ನ ಡಿಸ್ಕಸ್ ಮಾಡಿ ಇವತ್ತು ಸಂಜೆ ನಾಳೆ ಒಳಗಡೆ ಒಂದು ಸಹಾಯವಾಣಿ, ಒಂದು ಇಲ್ಲೇ ಒಂದು ಸಹಾಯವಾಣಿಯನ್ನ DS ಆಫೀಸಲ್ಲಿ ಬೆಡ್ಸ್ಗೆ ಆಗಿರ್ಬೋದು, ಯಾವ್ದಕ್ಕೆ ಆಗಿರ್ಬೋದು ಮಾಹಿತಿ ಕೊಡ್ಲಿಕ್ಕೆ ಅದು ಸಹಾಯ ಮಾಡ್ತೀವಿ. ಜೊತೆಗೆ ಎಲ್ಲಾ ತಾಲೂಕ್ ಹಾಸ್ಪಿಟಲ್ಗಳಲ್ಲಿ ಪೀಡಿಯಾಟ್ರಿಕ್ ಬೆಡ್ ಅಂತಾನೆ ನಾವು ಸೆಪರೇಟ್ ಮಾಡಿದೀವಿ.